ಹೋ ಬಂದ್ಬಿಟ್ರಾ? ಸೊ ನಾನು ಏನು ಬರ್ತೀನಿ ಅಂತ ನೀವು ನೋಡಿರ್ಬೋದು, ವರ್ಕ್ ಆ್ಯಂಡ್ youtube ಅಂದರೆ ವರ್ಕ್ ಅಂದರೆ ನಮ್ಮ ಕೆಲಸದ ಜೊತೆಗೆ ನಾವೇನಾದ್ರು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ನೈನ್ ಟು ಫೈವ್ ಜಾಬ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಕೆಲಸದ ಜೊತೆಗೆ ನಾವು ಯೂಟ್ಯೂಬ್ನ ನಾವು ಹೇಗೆ ಮಾಡ್ಕೋಬೋದು ಅಂತ ಇನ್ ಡೀಟೇಲ್ಸಾಗಿ ಈ ವಿಡಿಯೋಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹೌದು, ನೀವು ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾನು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಬೇಕು, ಅದರಲ್ಲಿ ವೀಡಿಯೋಸ್ ಮಾಡಬೇಕು, ಇಲ್ಲ ಯೂಟ್ಯೂಬ್ ಚಾನಲ್ ಕೆಲಸದ ಜೊತೆಗೆ ಅಂದರೆ ಕೆಲಸ ಬಿಡದೇ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡಬೇಕಂತಿರೋರಿಗೆ ಈ ಡೆಡಿಕೇಟೆಡ್ ವೀಡಿಯೋ ಆಗಿರುತ್ತೆ. ಸೊ ವೀಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಈ ವಿಡಿಯೋ ನೋಡಿರಿ ಅಂತ ಹೇಳಿದ್ರೆ ನಿಮಗೊಂದು ಐಡಿಯಾ ಬರುತ್ತೆ, ನಾನು ಮಾಡ್ಬೋದಾ ಮಾಡಬಾರ್ದಾ, ಯಾವ ಥರ ಮಾಡಬೇಕು, ಯಾವ ಥರ ಟೈಮ್ ಸೇವ್ ಮಾಡಿ ಮಾಡಬೇಕು, ಯಾವ ಥರ ಸ್ಕ್ರಿಪ್ಟ್ ಮಾಡ್ಕೋಬೇಕು, ಯಾವ ಥರ ತಮ್ನೇಲ್ ಮಾಡ್ಕೊಬೇಕು, ಯಾವ ಥರ ವೀಡಿಯೋ ಎಡಿಟಿಂಗ್ ಮಾಡ್ಕೊಬೇಕು, ಯಾವ ಥರ ಶೂಟ್ ಮಾಡ್ಕೊಬೇಕು, ಯಾವ ಥರ ವಾಯ್ಸ್ ಓವರ್ ಕೊಟ್ಕೊಬೇಕು. ಈ ವಿಡಿಯೋದಲ್ಲಿ ಜಸ್ಟ್ ಒಂದು ಏಳರಿಂದ ಎಂಟು ನಿಮಿಷ ಇರ್ಬೋದು ಅನ್ಕೊತೀನಿ. ಈ ವಿಡಿಯೋದಲ್ಲಿ ಇನ್ ಡೀಟೇಲ್ಸಾಗಿ ಮಾತಾಡಿದ್ದೀನಿ, ಓಕೆನಾ? ಸೊ ಯಾರಾದರೂ ಹೊಸರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನನಗೂ ಒಂದು ಡೌಟ್ ಇತ್ತು, work and YouTube full time YouTube ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಬೇಡ ಅಂತಲೇ ಹೇಳ್ತೀನಿ. ಏನಂತಕ್ಕೆ ಬೇಡ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಜಸ್ಟ್ ಇವಾಗ ಕಾಲಿಡ್ತಾ ಇರೋದು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಯಾವುದೂ ಇಲ್ಲ, ಅಂದರೆ ಲೈಕ್ ಯಾವುದು ಸೋರ್ಸ್ ಇರೋಲ್ಲ, ಯಾವುದು ಬ್ಯಾಕ್ಗ್ರೌಂಡಲ್ಲಿ ಆಸ್ತಿ ಗೀಸ್ತಿ ಏನಿರಲ್ಲ. ಸೊ ನಾವು ಕೆಲಸದ ಜೊತೆಗೆ ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳೋರಿಗೆ ಕೆಲಸ ಮಾಡ್ಕೊಂಡು ಮಾಡಿ, ನಾನು ಮಾ ಬಿಡಿ, ಯಾವಾಗ ನಿಮಗೆ ಹಂಡ್ರೆಡ್ ಕೆ ರೀಚ್ ಆಗುತ್ತೆ ಸಬ್ಸ್ಕ್ರೈಬರ್ಸಲ್ಲಿ, ನೀವು ಒಂದು ರೇಂಜಿಗೆ ಅರ್ನಿಂಗ್ ಮಾಡ್ತಾ ಇರ್ತೀರ, ಆವಾಗ ಜಾಬ್ ಕ್ವಿಟ್ ಮಾಡಿಬಿಟ್ಟು ಫುಲ್ ಟೈಮ್ ಯೂಟ್ಯೂಬ್ ಮಾಡ್ಬೋದು. ಬಟ್ ನಾನು ಇವಾಗ ಮಾತಾಡ್ತಾ ಇರೋದು ಕೆಲಸದ ಜೊತೆ ಯೂಟ್ಯೂಬರ್ಸ್ ಬಿಗಿನರ್ಸ್ಗಳಿಗೆ, ಓಕೆನಾ? ಸೊ ಫಸ್ಟು ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರ ಅಂತ ಹೇಳಿದ್ರೆ ಫಸ್ಟ್ ಮೇಯ್ನ್ ಥಿಂಗ್ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಏನು ಮಾಡ್ಬೇಕಂತ ಹೇಳಿದ್ರೆ ಫಸ್ಟು ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಫಸ್ಟು ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ನಿಮ್ಮ ಕೆಲಸದ ಜೊತೆಗೆ ಯಾವ ಥರ ಟೈಮ್ ಕೊಡಬೇಕು, ಎಷ್ಟು ಟೈಮ್ ತೊಗೋಬೇಕು, ಯಾವ ಥರ ವೀಡಿಯೋ ಎಡಿಟಿಂಗ್ ಮಾಡಬೇಕು, ಯಾವ ಟೈಮಲ್ಲಿ ಫ್ರೀ ಇರ್ತೀವಿ, ಯಾವ ಟೈಮಲ್ಲಿ ಇರುತ್ತೆ ಅಂತ ನಿಮಗೊಂದು ಲೈಕ್ ಒಂದು ಫುಟೇಜ್ ಥರ ಕ್ಲೀನಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನೀವು ಒಂದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ವೀಡಿಯೋ ಗೇಮಿಂಗ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಇಲ್ಲ ಅಂತೇಳಿ ಟೆಕ್ ನಂತರ ಟೆಕ್ ವಿಡಿಯೋ ಆಗಿರ್ಬೋದು, ಇಲ್ಲ ಲಾಗಿಂಗ್ ಚಾನಲ್ ಆಗಿರ್ಬೋದು, ಇಲ್ಲ ಇದು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋ ಥರ ಆಗಿರ್ಬೋದು, ಇಲ್ಲ ಅಂತೇಳಿದ್ರೆ ಲೈಕ್ ಔಟ್ಡೋರ್ ಇಂಡೋರ್ ಶೂಟ್ಸ್ ಇರುತ್ತೆ. ಇಂಡೋರ್ ಅಂದರೆ ಟೆಕ್ ಹೋಗಿ ವೀಡಿಯೋ ಗೇಮಿಂಗ್ ಇರುತ್ತೆ, ಔಟ್ಡೋರ್ ಅಂದರೆ ಲೈಕ್ ನೀವು ಯಾವ್ದಾದ್ರು ಪ್ಲೇಸಸ್ಸು ಮೋಟೋ ಲಾಗಿಂಗ್ ಆ ಥರ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಟೈಮ್ ಮಾಡ್ಕೊಳ್ಳಿ. ಜಾಬ್ ಬಿಡಿ ಅಂತ ನಾನು ಹೇಳ್ತಿಲ್ಲ, ಜಾಬ್ ಮಾಡಿ, ಒಂದು ರೇಂಜಿಗೆ ಸೆಟ್ ಆದಮೇಲೆ ಜಾಬ್ ಬಿಟ್ಬಿಟ್ಟು ಇದು ಫುಲ್ ಮಾಡ್ಕೊಂಡು ಹೋಗಿ. ಫಸ್ಟ್ ಒಂದು ಸೆಲೆಕ್ಟ್ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಒಂದು ಮೈಂಡಲ್ಲಿ ಬಂದ್ಬಿಡುತ್ತೆ ನಾನು ಯಾವ ಥರ ಫ್ರೀ ಇರ್ತೀನಿ ಅಂತ. ಆ ಥರ ಫ್ರೀ ಮಾಡ್ಕೊಂಡಾಗ ನೆಕ್ಸ್ಟ್ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಗೊತ್ತಾಗುತ್ತೆ ಯಾವ ಥರ ಫ್ರೀ ಇರ್ತೀನಿ, ಯಾವ ಥರ ಮಾಡ್ಬೋದು, ಯಾವ ಥರ ಫ್ರೀ ಇರ್ತೀನಿ, ಯಾವ ಟೈಮ್ಗೆ ಫ್ರೀ ಇರ್ತೀನಿ. ನೈನ್ ಟು ಫೈವ್ ಮಾಡಿದ್ರೆ ಅಂದರೆ ನೈಟ್ ನಾವು ಫ್ರೀ ಇರ್ತೀನಿ, ನಾವು ಎಡಿಟಿಂಗ್ ಮಾಡ್ಕೊಬೋದು, ಬೆಳಗ್ಗೆ ಮಾಡ್ಕೊಬೋದು ಅಂತ ಒಂದು ಐಡಿಯಾ ಬಂದ್ಬಿಡುತ್ತೆ. ಕೆಲ ಕ್ಯಾಟಗರಿ ಮೇನ್ ಥಿಂಗ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಟಾಪಿಕ್ಸು. ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಟಾಪಿಕ್ಸ್ ನಾನು ಯಾವ ಥರ ಸೆಲೆಕ್ಟ್ ಮಾಡ್ಕೊಬೇಕು, ಟಾಪಿಕ್ ಎಲ್ಲಿಂದ ಸಿಗುತ್ತೆ, ಹೆಂಗೆ ಸಿಗುತ್ತೆ ಅಂತ ಹೇಳಿದಾಗ ಟಾಪಿಕ್ಕು ನೀವು ನಾವು ಫ್ರೀ ಇರೋ ಟೈಮಲ್ಲಿ ಲೈಕ್ ನೀವು ಕೆಲಸದಲ್ಲಿ ಇರ್ತೀರ ಅಂದ್ಕೊಳ್ಳಿ, ಈಗ ನೈನ್ ಟು ಫೈವ್ Nine to five o'clock ಒಂದು ನೀವು ಕೆಲಸದಲ್ಲಿ ಇರ್ತೀರ, ಆ ಕೆಲಸದಲ್ಲಿ ಫ್ರೀ ಇರ್ತೀರ, ಒಂದು ಸ್ವಲ್ಪ ಹೊತ್ತು ಫ್ರೀ ಇದ್ದೇ ಇರ್ತೀರ. ಆ ಫ್ರೀ ಟೈಮಲ್ಲಿ ಈ ಲೈಕ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ವೀಡಿಯೋ ನೋಡಿ, ಅವ್ರ ಕಾಮೆಂಟ್ಗಳು ನೋಡಿ, ನಮ್ಮಲ್ಲಿ ಟ್ರೆಂಡಿಂಗ್ ಯಾವ ಥರ ನಡೀತಾದೆ, ಯಾವ ಟ್ರೆಂಡಲ್ಲಿ ಯಾವ ವೀಡಿಯೋ ನಡೀತಾ ಇದೆ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾತಾಡ್ತೀನಿ ಎಕ್ಸಾಂಪಲ್ ತೊಗೊಂಡು ಟೆಕ್ ವೀಡಿಯೋ ಬಗ್ಗೆ ನಮ್ಮ ನಾನು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಟೆಕ್ ವಿಡಿಯೋ ಕ್ಯಾಟಗರಿಲಿ ಟೆಕ್ ಮಾಡ್ಕೊಂಡಿದ್ದೀನಿ. ನೈನ್ ಟು ಫೈವ್ ಜಾಬ್ ಮಾಡ್ತಾಯಿದ್ದೀನಿ. ಅವಾಗ ಸ್ವಲ್ಪ ಫ್ರೀ ಇರ್ತೀನಿ, ಲಂಚ್ ಟೈಮಲ್ಲಿ ಫ್ರೀ ಇರ್ಬೋದು, ಟೀ ಬ್ರೇಕಲ್ಲಿ ಫ್ರೀ ಇರ್ಬೋದು, ಒಂದು ಸ್ವಲ್ಪ ಕೆಲಸ ಇಲ್ದಿರೋ ಟೈಮಲ್ಲಿ ಫ್ರೀ ಇರ್ಬೋದು. ಆ ಟೈಮಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಟಾಪಿಕ್ನ, ಈ ಟಾಪಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಈ ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಟಕ್ಕಂತ ಸೆಲೆಕ್ಟ್ ಮಾಡಿಕೊಂಡು ನೆನೆಸ್ಕೊಂಡು ಮರ್ತು ಬಿಡೋದಲ್ಲ, ಒಂದು ರೇಂಜಲ್ಲಿ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ನೋಟ್ ಮಾಡ್ಕೋಬೋದು, ಇಲ್ಲ ಪೆನ್ನಲ್ಲಿ ನೋಟ್ ಮಾಡಿ, ಯಾವುದ್ರಲ್ಲ ಒಂದು ನೋಟ್ ಮಾಡಿಕೊಳ್ಳಿ. ಸೊ ಹೌದು, ನಾನು ಈವ್ನಿಂಗ್ ಹೋಗ್ತೀನಿ, ಈವ್ನಿಂಗ್ ಹೋದ್ಮೇಲೆ ನಾನು ಈ ಟಾಪಿಕ್ ಬಗ್ಗೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಟ್ ಮಾಡಿ ಹೇಳ್ಕೊಳ್ಳಿ. ಓಕೆ, ಟಾಪಿಕ್ ಹೆಂಗೂ ಬಂತು ಫ್ರೀ ಇರೋ ಟೈಮಲ್ಲಿ. ಸೊ ಆಮೇಲೆ ನೆಕ್ಸ್ಟು ಸ್ಕ್ರಿಪ್ಟು ಸ್ಕ್ರಿಪ್ಟು ನೀವು ಸ್ಕ್ರಿಪ್ಟು ಬರೀಬೇಕಂತ ಹೇಳಿದ್ರೆ ಎ ಟು ಝೆಡ್ ಬರೀಬೇಕಂತಲ್ಲ, ಈ ಟಾಪಿಕ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಈ ಟಾಪಿಕ್ ಸೆಲೆಕ್ಟ್ ಮಾಡ್ಕೊಂಡಂಗೆ ಹೆಡ್ಲೈನ್ಸ್ ಬರೀರಿ ಅಷ್ಟೇ. ಹೆಡ್ಲೈನ್ಸ್ ಬರೆದಿಕೊಳ್ಳಿ. ಹೆಡ್ಲೈನ್ಸ್ ಸ್ವಲ್ಪ ಯಾವ ಥರ ಮಾತಾಡಬೇಕು, ಯಾವ ಥರ ಟಾಪಿಕ್ಸ್ ಹೇಳಬೇಕು, ಏನು ಮ್ಯಾಟರ್ ಹೇಳಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಕ್ರಿಪ್ಟಲ್ಲಿ ಹೆಡ್ಲೈನ್ಸ್ ಬರೆದಿಕೊಳ್ಳಿ. ಎ ಟು ಝೆಡ್ ಬೇಡ ನಮಗೆ, ಎ ಟು ಝೆಡ್ ಬೇಡ ನಮಗೆ, ಜಸ್ಟ್ ಹೆಡ್ಲೈನ್ಸ್ಗಳು ಯಾವ ಥರ ಮಾತಾಡಬೇಕು, ಯಾವ ಥರ ಇಂಟ್ರೆಕ್ಷನ್ ಕೊಡಬೇಕು, ಏನು ಮ್ಯಾಟರ್ ಹೇಳಬೇಕು ವೀಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಕ್ರಿಪ್ಟ್ ಸ್ಕ್ರಿಪ್ಟು ನೋಡ್ಕೊಳ್ಳಿ. ಓಕೆ, ಸ್ಕ್ರಿಪ್ಟು ಬರೆದಿಕೊಂಡ್ರಿ. ಟಾಪಿಕ್ಸು ಕೆಲಸದ ಟೈಮಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಸ್ಕ್ರಿಪ್ಟು ಬಂದ್ಬಿಟ್ಟು ಮನೇಲಿ ಇಲ್ಲ ಫ್ರೀ ಇರೋ ಟೈಮಲ್ಲಿ ಬರ್ಕೋತೀರಾ. ಬರ್ಕೊಂಡಾದ್ಮೇಲೆ next shoots, shoot video shoot video shoot ನೀವು ಆರಾಮಾಗಿ ನೈನ್ ಟು ಫೈವ್ ಜಾಬ್ ಮಾಡ್ಕೊಬರ್ರಿ, ಒನ್ ಅವರ್ ರೆಸ್ಟ್ ಮಾಡಿ ಸಿಕ್ಸ್ ಓ ಕ್ಲಾಕ್ಗೆ ವೀಡಿಯೋ ಶೂಟ್ ಮಾಡ್ಕೊಬನ್ನಿ. ಸಿಕ್ಸ್ ಓ ಕ್ಲಾಕಿಂದ ವೀಡಿಯೋ ನೀವು ಶೂಟ್ ಮಾಡ್ಕೋಬೋದು. ಆಮೇಲೆ ನಾನು ಹೇಳೋದು, ವೀಡಿಯೋ ಶೂಟ್ ಮಾಡಬೇಕಾದ್ರೆ ಲೈಕ್ ಅಕ್ಕಪಕ್ಕ ಜನ ಇಲ್ದಿರೋ ಜಾಗದಲ್ಲಿ, ಆಮೇಲೆ ಲೈಕ್ ಮಿಡ್ ನೈಟ್ ಆಗಿರ್ಬೋದು, ಲೇಟ್ ನೈಟ್ ಆಗಿರ್ಬೋದು, ಇಲ್ಲ ಅರ್ಲಿ ಮಾರ್ನಿಂಗ್ ಆಗಿರ್ಬೋದು, ಆ ಟೈಮಲ್ಲಿ ವೀಡಿಯೋ ಶೂಟ್ ಮಾಡಿ. ಯಾಕಂತೇಳಿದ್ರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಆಗಿರ್ಬೋದು, ಅಕ್ಕಪಕ್ಕ ಜನ ಮಾತಾಡೋದಾಗಿರ್ಬೋದು, ಯಾವುದು ಕೇಳಿಸಲ್ಲ. ಓಕೆ, ಯಾವುದು ಕೇಳಿಸಿಲ್ಲ ಅಂತ ಹೇಳಿದ್ರೆ ವೀಡಿಯೋ ಕ್ಲಾರಿಟಿಯಾಗಿ ಕ್ಲಾರಿಟಿಯಾಗಿ ಬರುತ್ತೆ. ಆವಾಗ ವ್ಯೂವರ್ಸ್ ಒಂದು ರೇಂಜಿಗೆ ಎಂಗೇಜ್ ಕೊಟ್ಟು ನೋಡ್ತಾರೆ. ಓಕೆ, ವೀಡಿಯೋ ಶೂಟು ನಾನು ಹೇಳೋದು ಅರ್ಲಿ ಮಾರ್ನಿಂಗ್ ಇಲ್ಲ ಮಿಡ್ ನೈಟ್, ಇಲ್ಲ ಮಿಡ್ ನೈಟಲ್ಲಿ, ಇಲ್ಲಾಂದರೆ ಲೇಟ್ ನೈಟಲ್ಲಿ ಶೂಟ್ ಮಾಡಿ. ಶೂಟ್ ಆದಮೇಲೆ ಈ ನೆಕ್ಸ್ಟ್ ಬಂದ್ಬಿಟ್ಟು ಎಡಿಟಿಂಗ್ ಬರುತ್ತೆ. ಎಡಿಟಿಂಗು ನೀವು ಆರಾಮಾಗಿ ನೈನ್ ಟು ಫೈವ್ ಇರೋ ಟೈಮಲ್ಲೇ ನೀವು ಮಾಡ್ಕೊಬೋದು. ಅಂದರೆ ನೀವು ಕೆಟ್ಟೋಗಿ, ಅಂದರೆ ನೀವು ಊರಿಗೆ ಕೆಲಸಕ್ಕೆ ಹೋಗಿರ್ತಾರೆ, ಆ ಕೆಲಸದಲ್ಲಿ ಒಂದು ಸ್ವಲ್ಪ ಒನ್ ಅವರ್ ಎರಡು ಅವರ್ ಟೈಮ್ ಇರುತ್ತೆ. ಜಸ್ಟ್ ಒಂದು twenty five to thirty minutes ಸಾಕು ನಿಮಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ. ಈ ಜಾಗದಲ್ಲಿ ಒಂದು ಟೈಮ್ ಸಿಕ್ಕೇ ಸಿಗುತ್ತೆ. ವೀಡಿಯೋ ಎಡಿಟಿಂಗ್ ಆರಾಮಾಗಿ ಈ ಟೈಮಲ್ಲಿ ನೀವು ಆರಾಮಾಗಿ ನೀವು ಮಾಡ್ಕೊಬೋದು, ಯಾವುದೇ ಥರ ಪ್ರಾಬ್ಲಮ್ ಇರೋಲ್ಲ, ಆರಾಮಾಗಿ ನೀವು ಮಾಡ್ಕೊಬೋದು ಲೇಟ್ ನೈಟ್. ಆಮೇಲೆ ನಾನು ನೆಕ್ಸ್ಟು ಇನ್ನೊಂದು ನಿಮ್ಗೆ ಇದೆಲ್ಲ ಆದಮೇಲೆ ಇದಿಷ್ಟು ಆರಾಮಾಗಿ ಕೆಲಸದಲ್ಲೇ ನೀವು ಇಟ್ಕೊಂಡು ಫ್ರೀಯಾಗಿ ಸ್ವಲ್ಪ ತ್ಯಾಗ ಮಾಡಬೇಕಾಗುತ್ತೆ, ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ, ಸ್ವಲ್ಪ ಸ್ಟ್ರೆಸ್ ಆಗುತ್ತೆ, ಸ್ವಲ್ಪ ನಿದ್ದೆ ಮಾಡೋದು ಕಮ್ಮಿ ಆಗುತ್ತೆ. ಬಟ್ ನೀವು ಆ ಜೊತೆ ಇದನ್ನು ಮಾಡ್ತಾಯಿದ್ದೀರಾ, ಇದು ಕ್ಲಿಕ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ಲೈಫೇ ಸೆಟ್ಲ್ ಅಲ್ವಾ. ಸೊ ಅದು ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ನೀವು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ. ಇದೆಲ್ಲ ಆಯಿತು, ಇಷ್ಟು ಪಾಯಿಂಟ್ ಇತ್ತು ಅಂದರೆ ಆರಾಮಾಗಿ ನೈನ್ ಟು ಫೈವ್ ನೀವು ಮಾಡ್ಕೊಬೋದು. ನೆಕ್ಸ್ಟು ನೀವು ಇನ್ನೊಂದು ಮೇಯ್ನ್ ಥಿಂಗ್ ಅಂತ ಹೇಳಿದ್ರೆ ಅಡ್ವಾನ್ಸ್ ಪ್ಲ್ಯಾನಿಂಗು ಅಡ್ವಾನ್ಸ್ ಪ್ಲ್ಯಾನಿಂಗ್ ಇತ್ತು ಅಂತ ಹೇಳಿದ್ರೆ ನಿಮಗೆ ಈಗ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗುತ್ತೆ. ತುಂಬ ಮೇಂಟೈನ್ ಮಾಡಬೇಕಾಗಿರೋದು ಕನ್ಸಿಸ್ಟೆನ್ಸಿ. ಡೈಲಿ ಒಂದು ಆಗ್ತಿರಲ್ಲ, ಡೈಲಿ ಎರಡು ಆಗ್ತಿರೋ, ಇಲ್ಲ ವೀಕ್ಲಿ ಒಂದು ಆಗ್ತಿರೋ, ವೀಕ್ಲಿ ಎರಡು ಆಗ್ತಿರೋ, ನಿಮಗೆ ಗೊತ್ತಿಲ್ಲ. ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಬನ್ನಿ. ಈ ಅಡ್ವಾನ್ಸ್ ಪ್ಲ್ಯಾನಿಂಗ್ ಏನಿತ್ತು ಅಂತ ಹೇಳಿದ್ರೆ, ಅಕಸ್ಮಾತ್ ನೀವು ನೈಂಟಿ ಫೈವ್ ಡೇಟ್ ಲೆವೆನ್ಗೆ ಒಂದು ವೀಡಿಯೋ ಹಾಕ್ಬೇಕಂತ ಹೇಳಿದ್ರೆ ಡೇಟ್ ಟೆನ್ನಿಗೆ ನೀವು ಒಂದು ವೀಡಿಯೋ ಸೆಟ್ ಮಾಡಿಕೊಂಡಿರ್ಬೇಕು, already ready to ready to upload ಇರಬೇಕು. ಇವಾಗ ಇದು ಟೆನ್ಗೆ ಸೆಟ್ ಮಾಡಿರೋದು ಲೆವೆನ್ಗೆ ಆಗುತ್ತೆ, ಲೆವೆನ್ಗೆ ಸೆಟ್ ಮಾಡಿರೋದು ವಿಡಿಯೋ ಎಡಿಟ್ ಮಾಡಿರೋದು ಟ್ವೆಲ್ಗೆ ಆಗುತ್ತೆ, ಟ್ವೆಲ್ಗೆ ಒಂದು ವಿಡಿಯೋ ಎಡಿಟ್ ಮಾಡಿರ್ತೀರ ಅದು ತರ್ಟೀನ್ಗೆ ಆಗುತ್ತೆ. ಆವಾಗ ನಿಮಗೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗುತ್ತೆ, ವಿಡಿಯೋ ಆರಾಮಾಗಿ ಗ್ರೋತ್ ಆಗೋಕ್ಕೆ ನಿಮಗೆ ತುಂಬಾ ಸಾಧ್ಯ ಆಗುತ್ತೆ. ಸೊ ನಾನು ಈ ಅಡ್ವಾನ್ಸ್ ಪ್ಲ್ಯಾನಿಂಗ್ ತುಂಬ ಮುಖ್ಯ ಆಗುತ್ತೆ. ಅಕಸ್ಮಾತ್ ನಿಮಗೆ ಒಂದೊಂದು ದಿನ ಹುಷಾರಿರಲ್ಲ ಅಂದ್ಕೊಳ್ಳಿ, ಒಂದಿನ ಕೆಲಸಕ್ಕೆ ಬರೋದು ಲೇಟ್ ಆಗುತ್ತೆ, ಇಲ್ಲ ಒಂದು ಜನ ಫ್ರೆಂಡ್ಸ್ ಮೀಟ್ ಮಾಡೋಕೆ ಹೋಗ್ತೀರಾ, ಆವಾಗ ನಿಮಗೆ ಟೈಮ್ ಬ್ಯಾಲೆನ್ಸ್ ಆಗಬೇಕು, ಡೇ ಬ್ಯಾಲೆನ್ಸ್ ಆಗಬೇಕು, ವೀಡಿಯೋ ಕೂಡ ಬ್ಯಾಲೆನ್ಸ್ ಆಗಬೇಕು. ಅದರಿಂದ ಅಡ್ವಾನ್ಸ್ ಪ್ಲ್ಯಾನಿಂಗ್ ತುಂಬಾ ಮುಖ್ಯ ಆಗುತ್ತೆ. ಆರಾಮಾಗಿ ವರ್ಕ್ ಆ್ಯಂಡ್ youtube ಆರಾಮಾಗಿ ತೂಗಿಸ್ಕೊಂಡು ಹೋಗ್ಬೋದು. ನನ್ನ ಪ್ರಕಾರ ಇಷ್ಟ ಆಗುತ್ತೆ ಅನ್ಕೊತೀನಿ ಈ ವಿಡಿಯೋ. ಸೊ ಯಾರೆಲ್ಲ ಮಾಡಬೇಕಂತ ಇದ್ದೀರಾ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡಬೇಕಂತ ಇದ್ದೀರಾ, ವೀಡಿಯೋ ಆರಾಮಾಗಿ ನೀವು ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತು ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much. ನಮಸ್ಕಾರ.